ಸರಿ, ಸಹಜವಾಗಿ Sudeep ಅವ್ರಿಗೆ ಅವತ್ತು ಹುಚ್ಚ ಸಿನಿಮಾ ಟೈಮಲ್ಲಿ ಕೊಟ್ಟಂತಹ ಸಂಭಾವನೆ ಎಷ್ಟಾಗಿತ್ತು, ನಂತರ ಹಂತ ಹಂತವಾಗಿ ಅವರ ಒಂದು ಸಂಭಾವನೆ ಹೆಂಗೆ ಬದಲಾಗ್ತಾ ಹೋಯಿತು ಅನ್ನೋದು?
ಇಲ್ಲ ಇಲ್ಲ, ಅವ್ರು ಸಂಭ ಸಂಭಾವನೆ ನನಗೆ ಬೇಡ ಅಂತ ಹೇಳಿದ್ರು ಅವ್ರು ಫಸ್ಟು.
ಹಾಂ,
ಸಂಭಾವನೆನೇ ಬೇಡ ಸರ್, ನನಗೆ ಪಿಕ್ಚರ್ ಮಾಡಿ ನೀವು ಅಷ್ಟೇ ಸಾಕು ಅಂತ ಹೇಳಿದ್ರು. ನಾನು ಶಿವಮೊಗ್ಗ ಚಿಕ್ಕಮಗಳೂರು ಏರಿಯಾಕ್ಕೆ ಪಿಕ್ಚರ್ ಅವ್ರಿಗೆ ಕೊಟ್ಟೆ ನಾಲ್ಕೂವರೆ ಲಕ್ಷಕ್ಕೆ. ಎರಡು ಲಕ್ಷ ಇಸ್ಕೊಂಡೆ ಅದರಲ್ಲಿ, ಇನ್ನು ಎರಡೂವರೆ ಲಕ್ಷ ರೆಮ್ಯುನರೇಷನ್ ಅಂತ ಕಟ್ ಮಾಡಿ ಎರಡು ಲಕ್ಷ ಇಸ್ಕೊಂಡು ಪಿಕ್ಚರ್ ಕೊಟ್ಟೆ.
ಎಸ್ ಸರ್. ಅವರ ನಂತರ ದಿನಗಳಲ್ಲಿ ಸರ್ ಮತ್ತೆ ಸಿನಿಮಾ ಮಾಡುವಂತಹ ಪ್ರಯತ್ನಗಳು ಯಾಕಾಗಲಿಲ್ಲ ಅನ್ನೋಂಥದ್ದು, ಏನಾದರೂ ಸಮಸ್ಯೆ ಶುರು ಆಯಿತಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತಾ ಏನಾದ್ರು?
ಅದು ದೊಡ್ಡ ಇಲ್ಲ, ಏನು ಸಂಭ ಬೇಡ, ಅದು ವಿಷಯ ಬೇಡ, ಸುಮ್ಮನೆ ನಾವು ಅಲ್ಲೇ ಹೇಳಿ ಮಾಡಿ ಪ್ರಾಬ್ಲಮ್ಗಳು ಯಾಕೆ ಅವ್ರಿಗೆ ಮನಸ್ಸಿಗೆ ನೋವು ಮಾಡೋದು ಬೇಡ. ನಮ್ಗೆ ಹೇಳ್ತಾ ಹೋದಂಗೆಲ್ಲ ನಮಗೂ ಮನಸ್ಸಿಗೆ ನೋವಾಗುತ್ತೆ ಅಲ್ವಾ? ಈಗ ಗಂಡ ಹೆಂಡತಿ ಡೈವರ್ಸ್ ಆಗಿದ್ದಾರೆ, ಬಿಟ್ಬಿಡ್ಬೇಕು ಇಬ್ಬರನ್ನು. ನೀನು ಯಾಕಾದೆ ನೀನು ಯಾಕಾದೆ ಕೇಳೋದು ಚೆನ್ನಾಗಿ ಕಾಣಲ್ಲ. ಅಲ್ಲಿಗೆ ಆ ಗಂಡನ ನೆನೆಸ್ಕೊಳ್ಳೋದು, ಹೆಂಡ್ತಿ ನೆನೆಸ್ಕೊಳ್ಳೋದು, ಅವರು ದುಃಖ ಪಡೋದು ಆಗುತ್ತೆ. ಯಾಕಂದ್ರೆ ನಮ್ಮ ಮನಸ್ಸಿಲ್ಲ, ನಮಗೆ ಕೂಡ ಮನಸ್ಸಿಲ್ಲ, ನಮಗೂ ಮಾಡೋಕ್ಕೆ ದೇವರು ಅಲ್ಲಿ ಕೊಟ್ಟನಲ್ಲಿ ಶಕ್ತಿ ಗೊತ್ತಿಲ್ಲ. ಬಟ್ ಪ್ರಯತ್ನ ಯಾವ ನಿರ್ಮಾಪಕನೂ ಪಟ್ಟಿಲ್ಲ, ಪಡೋದು ಇಲ್ಲ. ಇಷ್ಟು ಅಷ್ಟು ಪ್ರಯತ್ನ ಮಾಡಿದ್ವಿ, ಅದಾಗಿಲ್ಲ. ಆಗಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ಬೇಕು.
ಸರ್, ಈಗ ಹುಚ್ಚ ಸಿನಿಮಾ ಮಾಡಿದಂಥ ನಿರ್ಮಾಪಕರಿಗೆ ಯಾಕೆ ಅಂಥದ್ದೊಂದು ಸಂದರ್ಭ ಬಂತು ಅಂದರೆ ಬಜೆಟ್ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಮಾತುಕತೆ?
ಏನು ದೇವರು ಅವ್ರಿಗೆ ಇಲ್ಲ ಇಲ್ಲ ಬಡ್ಜೆಟ್ ಚಚೆ ಬಡ್ಜೆಟ್ ಏನಿಲ್ಲ. ಅವ್ರು ಹೇಳ್ದವೇ ಸಬ್ಜೆಕ್ಟ್ ತಗೊಂಬಂದೆ, ಇವನ್ನೇ ಮಾಡೋಣ ಅಂದರು. ಅವ್ರು ಹೇಳ್ದವೇ ಡೈರೆಕ್ಟ್ರು ಅಂದರು, ಮಾಡೋಣ ಅಂದೆ. ಯಾಕೋ ಅದು ಏನಾಗುತ್ತೆ, ಯಾರೇನು ಕಿವಿ ಇಟ್ಟಿದ್ರೋ ಇಲ್ಲ ದೇವರವ್ರಿಗೆ ನಮ್ಮ ಕಡೆ ಬುದ್ಧಿನೇ ಕೊಡಲಿಲ್ವೋ ಏನೋ. ನಾವಂತೂ ಅವರಿಗೆ ಯಾವ ರೀತಿಯೂ ಕೆಟ್ಟದ ನಡ್ಕೊಂಡಿಲ್ಲ. ಪುಕ್ಷಟ್ಟೆ ಡೇಟ್ ಕೇಳಿಲ್ಲ, ಹೋಗಿ ಅಡ್ವಾನ್ಸ್ ಕೊಟ್ಟು ಕೇಳಿದ್ದೀನಿ. ಅಡ್ವಾನ್ಸ್ ಫಸ್ಟ್ ಕೊಟ್ಟು ಆಮೇಲೆ ಡೇಟ್ ಕೇಳಿದ್ದೀನಿ. ಯಾಕಂದರೆ ಹುಚ್ಚ ಮಾಡೋದೇನೋ ಮುಲಾಜಿ ಫ್ರೀ ಕೇಳ್ತಾರೆ ಅಂದ್ಕೋಬೋದು ಅಂತ. ಆಮೇಲೆ ಇಂಥ ಪಿಕ್ಚರ್ ಮಾಡೋಣ ಅಂತ ಅಂಥವೇ ರೇಟ್ಸ್ ತಂದಿದ್ದೀನಿ. ಏನೋ ಆಗಲಿಲ್ಲ, ಅದು ದೊಡ್ಡ ಕೆಟ್ಟ ಘಟನೆ. ಅವರು ನಾವು ಮಾತು ಈಗ ಒಬ್ಬ ನಿರ್ಮಾಪಕ ಏನಾದರೂ ಮುಚ್ಕೊಂಡೇ ಇರ್ತಾರೆ, ನುಂಗ್ಕೊಂಡೇ ಇರ್ತಾರೆ ಪ್ರತಿಯೊಂದೂ. ಒಂದು ಶೂಟಿಂಗ್ನಾಗ ಐವತ್ತು ದಿವಸ ನಡೆಯೋದ್ರಾಗ ಎಲ್ಲರನ್ನೂ ನೋವಾಗಿರೋದು, ಆರ್ಟಿಸ್ಟಿಂದ ನೋವಾಗೋದು, ಡಿಸ್ಟ್ರಿಬ್ಯೂಟ್ರಿಂದ ನೋವಾಗೋದು, ಪ್ರೇಕ್ಷಕರು ಕ್ಯಾಕರಿಸ್ಬಿಡ್ತಾರೆ ಇಂಥ ಸಿನಿಮಾ ತೆಗೆದಿಯೋ ಡಬ್ಬ ನನ್ನ ಮಗನೇ ಅಂತ. ಅದನ್ನು ಎಲ್ಲ ನುಂಗಿರ್ತಾನೆ ನಿರ್ಮಾಪಕ, ಎಲ್ಲ ಭರ್ತಿ ಮಾಡ್ಕೊಂಡಿರ್ತಾನೆ. ಆದರೆ ಯಾವುದನ್ನು ಹೊರಗೆ ಬಾಯಿ ಬಿಟ್ಟು ಹೇಳಲ್ಲ. ಹಂಗೆ ಎಲ್ಲ ನುಂಗಿದೀವಿ ನಾವು. ಕೆಲವು ಸಲ ತಡಿಲಾರ್ದೆ ಬಾಯಿ ಬಿಟ್ಬಿಡ್ತೀವಿ. ಯಾವ ಬಾಯಿ ಬಿಡ್ತೀವಿ? ಅವರಾಗ ಅವ್ರು ನಮ್ಮನ್ನು ಏನಾದರೂ ಮಾಡಿದಾಗ.
ಯಾಕೆ ನಾವು ಅವ್ರದ್ದು ಡೇಟ್ ಕೇಳೋಕ್ಕೆ ಹೋಗಿರಲಿಲ್ಲ. ಅವರು ಏನು ಅಂದರೆ ಡೇಟ್ ಕೇಳೋಕ್ಕೆ ಹೋದ್ರೆ ಹುಚ್ಚ ಮಾಡಿದ್ದೀವಿ, ಅದಕ್ಕೆ ಕೇಳೋಕ್ಕೆ ಬಂದರೆ ಏನೋ ಅಂದ್ಕೊಳ್ತಾರೆ ಅಂತ ನಾನೊಂದು ಆರು ತಿಂಗಳು ವರ್ಷ ಹೋಗಲೇ ಇಲ್ಲ. ಯಾರು ಪ್ರೊಡ್ಯೂಸರ್ ಹೋದ್ರೂ ನೋಡಿ ನಿಮಗೆ ಡೇಟ್ ಇದು ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತು ಮೂವತ್ತು, ಅಷ್ಟರೊಳಗೆ ಏನಾದರೂ ರೆಹಮಾನ್ ಸರ್ ಬಂದುಬಿಟ್ರೆ ಅವ್ರಿಗೆ ಡೇಟು, ನಿಮ್ಮದು ಕ್ಯಾನ್ಸಲ್ ಅಂತ ಹೇಳೋರಂತೆ ಇವರು. ಕೆ ಎಸ್ ಎನ್ ಕುಮಾರ್ ಹತ್ರ ಹೇಳಿದಾರೆ, ಆರ್ ಎಸ್ ಗೌಡ್ನ ಹತ್ರ ಹೇಳಿದ್ದಾರೆ, ಸೂರಪ್ಪ ಬಾಬು ಹತ್ರ ಹೇಳಿದ್ದಾರೆ. ನನಗೆ ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ನಾನು ಕಮಿಟಿ ಮೆಂಬರ್ ಇದ್ನಲ್ಲ, ಇದು ಎಷ್ಟು ದಿಮಾಕು ನಿಮಗೆ, ಅದಕ್ಕೆ ದಿಮಾಕ್ ಅಂತ ಹೇಳ್ತಾರೆ ನಿಮ್ಮನ್ನು. ಅವರಾಗ ಅವ್ರು ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು ನೀವು ಹೋಗಲ್ಲಂತೆ. ನೀವು ಹೋಗಿ ಕೇಳತ್ತಾನೆ, ನಮಗೆ ಡೇಟ್ ಕೊಡ್ಬೇಕಾದ್ರೆ ಹೇಳಿದ್ರೆ ನಿಮ್ಗೆ ಕೊಟ್ಟರೆ ಅವ್ರಿಗೆ ಕ್ಯಾನ್ಸಲ್ ಅಂತ, ಅಷ್ಟು ನಿಮ್ಮ ಬಗ್ಗೆ ಅಭಿಮಾನ ಇಟ್ಟಿದ್ದಾರೆ ಅಂತ. ಅಷ್ಟು ಇಟ್ಕೊಂಡಿದ್ದಾರೆ ಅಂತ ಹೋದೆ, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ.
ಯಾವ ಟೈಮಲ್ಲಿ ಅಡ್ವಾನ್ಸ್ ಕೊಟ್ಟಿದ್ರಿ ಸರ್? ಎಷ್ಟು ಕೊಟ್ಟಿದ್ರಿ? ಅದೇನು ಸಿನಿಮಾ ಆಗೋಂಥ ಪ್ಲ್ಯಾನ್ ಆಯಿತಾ? ಅದು ಅಲ್ಲಿಗೆ ನಿಂತು ಹೋಯ್ತಾ ಅಂತ?
ಇಲ್ಲ ಇಲ್ಲ, ಬೇಡ ಸರ್, ಸುದ್ದಿನೇ ಬೇಡ, ಅದು ದೊಡ್ಡ ಹಿಸ್ಟ್ರಿ ಆಗುತ್ತೆ, ಒಂದು ನೂರು ಎಪಿಸೋಡ್ ಆಗುತ್ತೆ ಹೇಳಿದ್ರೆ ಬೇಡ.
ಅಲ್ಲ, ಯಾವತ್ತು ಅಡ್ವಾನ್ಸ್ ಕೊಟ್ಟಿದ್ದು ಅಂತ at least?
Two thousand four five ಆಗಿರ್ಬೇಕು.
ಅದು ಅಲ್ಲಿಗೆ ನಿಂತು ಹೋಯ್ತು ಸರ್?
ಅದು ನಿಂತೋಯ್ತು. ದುಡ್ಡು ವಾಪಸ್ ಕೊಟ್ಟರು ಕೊಟ್ಟರು ಒಂದು ಅರ್ಧ, ಇನ್ನರ್ಧ ಕೊಡಲಿಲ್ಲ. ಸಬ್ಜೆಕ್ಟ್ ನಾವು ನಮ್ಗೆ ಅವ್ರಿಗೆ ಚೇಂಬರ್ ಕಂಪ್ಲೇಂಟ್ಗಳು ಆದವು ಪ್ರೊಡ್ಯೂಸರ್ ಅಸೋಸಿಯೇಷನ್ನಾಗೆ, ಸರಿಯಾದ ಉತ್ತರ ಬರಲಿಲ್ಲ. ಆಮೇಲೆ ಕುಮಾರ್ ಕೇಸು ಹಾಕಿದರು, ಆ ಕುಮಾರ್ಗೆ ಇವ್ರು ಕೇಸ್ ಹಾಕಿದರು ಕೋರ್ಟಿಗೆ ಡೆಫರ್ಮೇಷನ್ ಅಂತ. ನಾವು ಮಾತಾಡಿದ್ವಿ, ಟಿ ವಿ ನಾವು ಮಾತಾಡಿದ್ದು ಸಹಜವಾಗಿ ಸತ್ಯ ಇರೋದು ಮಾತಾಡಿದ್ವಿ ನಾವು. ನಾವು ನಾವೇನು ದುಡ್ಡು ಕೊಟ್ಟಿದ್ವಿ, ನಾವೇನು ರೈಟ್ಸ್ ತರಿಸಿದ್ರಿ, ಅದ್ರದ್ದು ಮಾತ್ರ ನಮಗೆ ಕೊಡಿ, ಹತ್ತು ರೂಪಾಯಿ ಜಾಸ್ತಿ ಬೇಡ ನಿಮ್ಮದು. ಇಪ್ಪತ್ತು ವರ್ಷ ಆದ್ರೂ ಹತ್ತು ರೂಪಾಯಿ ಬಡ್ಡಿನೂ ಬೇಡ, ನಾವು ಬಡ್ಡಿ ತಂದು ಕೊಟ್ಟಿದ್ದೀವಿ, ನಂದು ನನಗೆ ಕೊಡಿ. ಇಲ್ಲ ನಿಮಗೆ ಕೊಡೋಕೆ ಮನ್ಸಿಗೆ ನೋವು ಆದರೆ ಹೆಂಗಯ್ಯ ವಾಪಸ್ ಕೊಡೋಣ ಹೋದರೆ ಸಹಾಯ ಮಾಡದೆ ದಾನ ಮಾಡಿದೆ ಅಂತ ತಿಳ್ಕೊಂಡು ಕೊಡಿ ಅಂತಲೂ ಕೇಳಿದೆ. ಇನ್ಯಾವ ರೀತಿ ಕೇಳ್ಬೋದು?